ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟಾಗಿ ಮುಸ್ಲಿಂ ಶೈಲಿಯ ಒಂದು ಮೀನು ಸಾರು ಮಾಡ್ತಿದ್ದೇನೆ. ಬಂಗುಡೆ ಮೀನು ಸಾರು ತುಂಬ ಟೇಸ್ಟಾಗಿರ್ತದೆ. ಒಂದು ಮೂರು ಬಂಗುಡೆ ತಗೊಂಡಿದ್ದೇನೆ, ದೊಡ್ಡ ದೊಡ್ಡ ಬಂಗುಡೆ. ಇದನ್ನೀಗ ಒಳ್ಳೆ ಕಟ್ಟು ಮಾಡಿ ಒಳ್ಳೆ ತೊಳೆದುಕೊಳ್ಬೇಕು. ಇದು ಡಿಫ್ರೆಂಟಾಗಿರ್ತದೆ ಸಾರು, ತುಂಬ ಟೇಸ್ಟಾಗಿರ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು.
ಈಗ ನೋಡಿ, ಬಂಗುಡೆ ಮೀನೆಲ್ಲ ಹೀಗೆ ಕಟ್ಟು ಮಾಡಿ ಒಳ್ಳೆ ತೊಳೆದು ಇಟ್ಟಿದ್ದೇನೆ, ಕ್ಲೀನ್ ಮಾಡಿ. ಈಗ ಮೀನು ಸಾರು ಮಾಡಲಿಕ್ಕೆ ಹುಣಸೆ ಹುಳಿ ತಗೊಂಡಿದ್ದೇನೆ. ಒಂದಿಷ್ಟು ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟುಕೊಳ್ಳಿ. ನೀರಲ್ಲಿ ಹಾಕಿ ಇಡಿ, ಸ್ವಲ್ಪ ಇದಾಗಲಿ, ರಸ ಎಲ್ಲ ಬಿಡಲಿ. ಅದಕ್ಕೆ ಹೀಗೆ ಸ್ವಲ್ಪ ಹೀಗೆ ಮಾಡಿ ಇಟ್ಟುಕೊಳ್ಳಿ, ಹೀಗೆ ಇರಲಿ.
ಹುಳಿ ನಿಮಗೆ ತಕ್ಕ ತಕ್ಕೊಳ್ಳಿ, ನಿಮಗೆ ಕಮ್ಮಿ ಬೇಕಾದ್ರೆ ಕಮ್ಮಿ ತಕ್ಕೊಳ್ಬೋದು.
ಈಗ ಒಂದು ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಒಂದು ಟೊಮೆಟೊ ಅನ್ನು ಕಟ್ಟು ಮಾಡಿ ಹಾಕಿಕೊಳ್ಳಿ. ಒಂದು ಟೊಮೆಟೊವನ್ನು ಕಟ್ಟು ಮಾಡಿದ ಮೇಲೆ ಒಂದು ನೀರುಳ್ಳಿ. ಈ ಮೀನು ಸಾರು ತುಂಬ ಟೇಸ್ಟಾಗಿರ್ತದೆ ಮಾಡಿದರೆ. ಈಗ ಒಂದು ನೀರುಳ್ಳಿಯನ್ನು ಹಾಕಿ ಒಂದು ನೀರುಳ್ಳಿ ಹಾಕಿ ಇದನ್ನೀಗ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಪೇಸ್ಟ್ ಮಾಡಿಕೊಳ್ಳಿ. ಈಗ ನೋಡಿ, ಹೀಗೆ ಪೇಸ್ಟ್ ಮಾಡಿಟ್ಟಿದ್ದೇನೆ. ನೋಡಿ, ಒಂದು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಹಾಕಿ ಒಳ್ಳೆ ಕೈಯಲ್ಲೇ ಹೀಗೆ ರಸ ಬಿಡುವವರೆಗೆ ನಾನು ಮಿಕ್ಸ್ ಮಾಡಿದ್ದೇನೆ. ಈಗ ನೋಡಿ, ಹುಣಸೆ ಹುಳಿ ಎಲ್ಲ ರಸ ಬಿಟ್ಟಿದೆ, ಇದು ಒಳ್ಳೆ ರಸ ಬಿಟ್ಟಿದೆ. ಇದನ್ನು ತೆಗೆದುಕೊಳ್ಳಿ. ಅದರಲ್ಲಿ ಗುದ್ದಿದ್ದು ಬೆಳ್ಳುಳ್ಳಿ ಅದೆಲ್ಲ ಗುದ್ದಿದ್ದೇನೆ ಹಾಗೆ. ಮತ್ತು ಒಂದು ನಾಲ್ಕು ಕಾಯಿ ಮೆಣಸು ತಕೊಳ್ಳಿ, ನಿಮಗೆ ಖಾರಕ್ಕೆ ತಕ್ಕ ತಕೊಳ್ಳಿ. ಮೀನು ಸಾರಿಗೆ ಕಾಯಿ ಮೆಣಸು ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಅದು ಹಾಗೆ ಕಟ್ಟು ಮಾಡಿ ಹಾಕೋದ್ರ ಬದಲು ನಾನೀಗ ಗುದ್ದಿ ಹಾಕಿ ಈ ಸಾರು ಮಾಡೋದು. ಹಾಗೆ ಮಾಡೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ಹೀಗೆ ತುಂಬ ಗುದ್ದಬೇಕು ಅಂತಿರಲ್ಲ, ಎಲ್ಲ ಸ್ವಲ್ಪ ಹೀಗೆ ಗುದ್ದಿದ್ರೆ ಸಾಕು. ನೋಡಿ, ಹೀಗೆ ಹೀಗೆ ಗುದ್ದಿದ್ರೆ ಸಾಕು. ಈಗ ಒಳ್ಳೆ ಗುದ್ದಿದ್ದೇನೆ, ಅದರ ರಸ ಬಿಡುವವರೆಗೆ ಒಳ್ಳೆ ಟೇಸ್ಟ್ ಆಗ್ತದೆ ಹೀಗೆ ಮಾಡಿದರೆ.
ಈಗ ಹಾಕಿದ ಮೇಲೆ ಅದಕ್ಕೆ ಒಂದು ಟೊಮೆಟೊವನ್ನು ಹಾಕಿಕೊಳ್ತಿದ್ದೆ ನಾನು. ಒಂದು ಟೊಮೆಟೊ, ಸಣ್ಣ ಟೊಮೆಟೊ ಕಡ್ದಿದ್ದು, ಮತ್ತೊಂದು ಟೊಮೆಟೊ ಇದಕ್ಕೆ ಹಾಕಿದ್ದು. ಹಾಕಿದ ಮೇಲೆ ಕೈಯಲ್ಲೇ ಹೀಗೆ ಮಾಡಿಕೊಳ್ಳಿ. ಒಳ್ಳೆ ಟೊಮೆಟೊ ಎಲ್ಲ ಅದರೊಟ್ಟಿಗೆ ಬೆರೆಯಲಿ ಕಾಯಿ ಮೆಣಸೆಲ್ಲ. ಹೀಗೆಲ್ಲ ಮಾಡೋದ್ರಿಂದನೇ ಬಂಗುಡೆ ಇದು ಮೀನು ಸಾರು ತುಂಬ ಟೇಸ್ಟಾಗಿ ಬರೋದು. ಹೇಗೆ ಇದಕ್ಕೆ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗ್ತದೆ. ಈಗ ಮೆಣಸಿನ ಹುಡಿ ನಿಮಗೆ ತಕ್ಕ ಹಾಕಿಕೊಳ್ಳಿ. ನಾನು ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮೆಣಸಿನ ಹುಡಿ ಹಾಕಿದ ಮೇಲೆ ಕೊತ್ತಂಬರಿ ಹುಡಿ ಹಾಕಿಕೊಳ್ಬೇಕು. ಒಂದು ಎರಡು ಸ್ಪೂನ್, ಒಂದು ಎರಡೂವರೆ ಸ್ಪೂನೇ ಹಾಕಿದ್ದೇನೆ ನಾನು. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಸಾಕು. ಈಗ ರೆಡಿಯಾಗಿದೆ ಮಸಾಲೆ. ಈಗ ಗುದ್ದುವ ಕಲ್ಲು ತಗೊಂಡಿದ್ದೇನೆ. ಅದರಲ್ಲಿ ನಾನು ಸ್ವಲ್ಪ ಗುದ್ದಿ ಎಲ್ಲ ಮಾಡೋದು. ಮತ್ತು ಈಗ ಒಂದು ಮೂರು ಸಣ್ಣ ಸಣ್ಣ ನೀರುಳ್ಳಿ ತಕೊಳ್ಳಿ. ಆದಷ್ಟು ಸಣ್ಣ ಸಣ್ಣ ನೀರುಳ್ಳಿ ಆದರೆ ತುಂಬ ಟೇಸ್ಟ್ ಆಗ್ತದೆ. ನಾನು ಒಂದು ನೀರುಳ್ಳಿ, ದೊಡ್ಡ ನೀರುಳ್ಳಿ ಸ್ವಲ್ಪ ದೊಡ್ಡದಕ್ಕಿಂತ ಅದು ಕಡ್ದಿದ್ದೇನೆ. ನೀರುಳ್ಳಿ ಮತ್ತು ಟೊಮೆಟೊ ಹಾಕಿ ಪೇಸ್ಟ್ ಮಾಡಿದ್ದು. ಈಗ ಒಂದು ಮೂರು ನೀರುಳ್ಳಿ ತಗೊಂಡಿದ್ದೇನೆ, ಸಣ್ಣ ಸಣ್ಣ ನೀರುಳ್ಳಿ. ಇದನ್ನೀಗ ಅದನ್ನು ಒಳ್ಳೆ ಗುದ್ದಿಕೊಳ್ಬೇಕು. ಹೀಗೆ ಕಟ್ಟು ಮಾಡಿ ಹಾಕ್ಬೋದು, ಅದು ಹೀಗೆ ಗುದ್ದಿ ಹಾಕೋದ್ರಿಂದ ಟೇಸ್ಟ್ ಒಳ್ಳೇದಾಗ್ತದೆ. ಹೇಗೆ ಸಣ್ಣ ಸಣ್ಣ ಆದಷ್ಟು ನೀರುಳ್ಳಿ ಸಣ್ಣ ಸಣ್ಣ ತಕೊಳ್ಳಿ. ಸಣ್ಣ ನೀರುಳ್ಳಿ ಆದರೆ ಮೀನು ಸಾರಿಗೆ ಇದು ಟೇಸ್ಟ್ ಆಗ್ತದೆ. ನೋಡಿ, ಇಷ್ಟು ಗುದ್ದಿದ್ರೆ ಸಾಕು, ತುಂಬ ಗುದ್ದಬೇಕು ಅಂತಿಲ್ಲ. ನೋಡಿ, ಇಷ್ಟು ಗುದ್ದಿದ್ದೇನೆ. ಗುದ್ದಿದ ಮೇಲೆ ಇದು ನೀರುಳ್ಳಿ ಗುದ್ದಿಕೊಳ್ಬೇಕು. ಒಂದು ಸಣ್ಣ ಸಣ್ಣದಾದ ಕಾರಣ ಒಂದು ಹತ್ತು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಗುದ್ದಿಕೊಳ್ಬೇಕು. ಬೆಳ್ಳುಳ್ಳಿ ಗುದ್ದಿ ಹಾಕ್ತೇನೆ. ದೊಡ್ಡದಾದರೆ ಒಂದು ಐದಾರು ಏಳು ಎಂಟು ಹಾಗೆ ತಕೊಳ್ಳಿ. ನಾನು ಒಂದು ಹತ್ತು ಹನ್ನೊಂದು ಎಸಳು ತಗೊಂಡಿದ್ದೇನೆ ಬೆಳ್ಳುಳ್ಳಿ. ಇದನ್ನೀಗ ಇದನ್ನು ಒಳ್ಳೆ ಗುದ್ದಿಕೊಳ್ಳಿ, ಜಜ್ಜಬೇಕು. ಈಗ ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಒಂದು ಸಣ್ಣ ಪೀಸ್ ಆಗುವಷ್ಟು ಶುಂಠಿಯನ್ನು ಹಾಕ್ತಿದ್ದೇನೆ. ಶುಂಠಿಯನ್ನು ಗುದ್ದಿಕೊಳ್ಬೇಕು.
ಹೀಗೆ ಒಳ್ಳೆ ಜಜ್ಜಿಕೊಳ್ಳಿ. ನೋಡಿ, ಗುದ್ದಿದ್ದೇನೆ. ಇದು ಸ್ವಲ್ಪ ಹೀಗೆ ಗುದ್ದಿದ್ರೆ ಸಾಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹೀಗೆ ಜಜ್ಜಿದಾಗೆ ಆದರೆ ಸಾಕು. ತುಂಬ ನೇಸಾಗಬೇಕು, ಜಜ್ಜಬೇಕು ಅಂತ ಇಲ್ಲ. ಈಗ ಸಾಕು. ಬೆಳ್ಳುಳ್ಳಿ, ಶುಂಠಿ ಅದನ್ನೆಲ್ಲ ಹಾಕಿಕೊಳ್ಳಿ. ಹೀಗೆ ಎಲ್ಲ ಜಜ್ಜಿದಾಗಿದ್ದರೆ ಸಾಕು ಸಾಕು. ಇದು ಇದು ಅಂತೇಳಿದರೆ ತೆಂಗಿನ ಹಾಲು. ತೆಂಗಿನ ಹಾಲು ಮಾಡಲಿಕ್ಕೆ ತೆಂಗಿನ ತುರಿ ಒಂದಿಷ್ಟು ಸ್ವಲ್ಪ ಸಾಕು ತೆಂಗಿನ ತುರಿ. ಈ ತೆಂಗಿನ ತುರಿಯನ್ನು ಸ್ವಲ್ಪ ಕಡ್ದು ಅದರದ್ದು ದಪ್ಪ ಹಾಲನ್ನು ಸ್ವಲ್ಪ ಪದಾರ್ಥಕ್ಕೆ ಹಾಕಿ ಹಾಕ್ಲಿಕ್ಕೆ ಹಾಗೆ ಹಾಕೋದ್ರಿಂದ ಮೀನು ಸಾರು ತುಂಬ ಟೇಸ್ಟ್ ಆಗ್ತದೆ, ಬೇಗ ಆಗ್ತದೆ, ತುಂಬ ಕಷ್ಟ ಇಲ್ಲ. ಅದು ಮಸಾಲೆ ಎಲ್ಲ ಒಮ್ಮೆ ರೆಡಿ ಮಾಡಿಟ್ಟರೆ ಸಾಕು ಅಂತೇಳಿ ಅಷ್ಟೇ. ಮತ್ತೆ ಒಮ್ಮೆಲೆ ಮಾಡಲಿಕ್ಕೆ ಸುಲಭವಾಗಿ ಮಾಡಿಕೊಳ್ಬಹುದು. ಈಗ ತೆಂಗಿನ ತುರಿ ಹಾಕಿಕೊಳ್ಳಿ. ಸಣ್ಣ ಅದೇ ಜಾರ್ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ದಪ್ಪ ಹಾಲು ತೆಗೆದಿಟ್ರೆ ಆಯಿತು, ಬೇಗ ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಇದರದ್ದು ದಪ್ಪ ಹಾಲು ಮಾತ್ರ ಕಡ್ದುಕೊಳ್ಳಿ. ಈಗ ಸ್ವಲ್ಪ ತೆಂಗಿನ ಹಾಲನ್ನು ತೆಗೆದುಕೊಳ್ಳಿ. ನೋಡಿ, ದಪ್ಪ ಹಾಲು ತೆಗೆದಿಟ್ಟಿದ್ದೇನೆ, ಒಂದು ಕಪ್ ಆಗುವಷ್ಟು. ಒಂದು ಬಾಣಲೆ ತಗೊಂಡಿದ್ದೇನೆ ಮೀನು ಸಾರು ಮಾಡಲಿಕ್ಕೆ ಅಂತೇಳಿ. ಈಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಒಂದು ಐದಾರು ಏಳು ಐದಾರು ಸ್ಪೂನ್ ಎಣ್ಣೆ ಹಾಕಿಕೊಳ್ತಿದ್ದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸ್ವಲ್ಪ ಸಾಕು ಮೆಂತೆ ಹಾಕುವುದರಿಂದ ಒಳ್ಳೆ ಪರಿಮಳ ಇರ್ತದೆ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿ ಇಟ್ಟಿದ್ದೇನೆ. ಬೆಳ್ಳುಳ್ಳಿ ಜಜ್ಜಿದು ನೀರುಳ್ಳಿ ಜಜ್ಜಿದನ್ನು ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಜಜ್ಜಿ ನೀರುಳ್ಳಿ ಜಜ್ಜಿದು ಹಾಕಿದ ಮೇಲೆ ಸ್ವಲ್ಪ ಉರಿಯಿರಿ. ಸ್ವಲ್ಪ ನೀರುಳ್ಳಿದು ಬೆಳ್ಳುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿದ ಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ಳಿ. ಹಾಕಿ ಹೀಗೆ ಒಳ್ಳೆ ಹುರಿಯಿರಿ. ಬೆಳ್ಳುಳ್ಳಿ ಇದೆಲ್ಲ ಟೊಮೆಟೊ ಮತ್ತು ನೀರುಳ್ಳಿ ಪೇಸ್ಟ್ ಮಾಡಿ ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಹುರಿಯಿರಿ.
ಒಳ್ಳೆಲ್ಲ ಇದಕ್ಕೆ ಉಪ್ಪು ಹಾಕಿಕೊಳ್ತಿದ್ದೇನೆ. ಅದು ಮಸಾಲೆ ಎಲ್ಲ ಹಾಕುವಾಗ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಮತ್ತೆ ಬೇಕಾದರೆ ಉಪ್ಪು ಹಾಕಿಕೊಳ್ಬೋದು. ನಾನೊಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕ್ತೇನೆ. ನಿಮಗೆ ಬೇಡ ಅಂತ ಹೇಳಿದರೆ ಅದರಲ್ಲಿ ಇದ್ದದೇ ಸಾಕು ಅಂತ ಹೇಳಿದರೆ ಹಾಕೋದು ಬೇಡ. ನಾನೊಂದು ಕಾಲು ಟೀ ಸ್ಪೂನ್ ಹಾಕಿದ್ದೇನೆ. ರುಚಿಗೆ ತಕ್ಕ ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಕುದಿ ಬರಬೇಕು. ಹೀಗೆ ಹೀಗೆ ಕುದಿ ಬರುವಾಗ ನಾವು ನಾನು ಮಾಡಿಟ್ಟ ಮಸಾಲೆ, ಟೊಮೆಟೊ, ಕಾಯಿಮೆಣಸು, ಹುಳಿ ಮತ್ತು ಮಸಾಲೆ ಎಲ್ಲ ಅದನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ನಿಮಗೆ ಬೇಡ, ದಪ್ಪವಾಗಿಯೇ ಬೇಕು ಅಂತ ಹೇಳಿದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ತೆಂಗಿನ ಹಾಲು ಹಾಕಿದರೆ ಆಯಿತು. ಒಳ್ಳೆ ಕುದಿ ಬರುವಾಗ ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ನೀರು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಈಗ ಮಸಾಲೆ ಒಟ್ಟಿಗೆ ಒಳ್ಳೆ ಕುದಿ ಬರಲಿ. ಬೇಕಾದರೆ ಉಪ್ಪು ಸ್ವಲ್ಪ ಹಾಕಿಕೊಳ್ಳಿ, ನಿಮ್ಮ ರುಚಿ ನೋಡಿ ಹಾಕಿಕೊಳ್ಬೇಕು. ನಾನು ರುಚಿ ನೋಡಿ ಸ್ವಲ್ಪ ಹಾಕಿಕೊಳ್ತಿದ್ದೇನೆ, ಬೇಕಾದರೆ ಮತ್ತೆ ಹಾಕ್ಬೋದು ಅಂತೇಳಿ. ಈಗ ಮಸಾಲೆ ಒಳ್ಳೆ ಕುದಿ ಬರುವಾಗ ಮೀನು ಹಾಕಿಕೊಳ್ಬೇಕು. ಈಗ ಒಳ್ಳೆ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಈ ಮೀನನ್ನು ಹಾಕಿಕೊಳ್ಬೇಕು. ಕಟ್ಟಿ ಮಾಡಿಟ್ಟ ಮೀನು, ಬಂಗುಡೆ ಮೀನನ್ನು ಹಾಕಿಕೊಳ್ತಿದ್ದೇನೆ ಮಸಾಲೆ ಕುದಿ ಬರುವಾಗ. ಈಗ ಮೀನು ಹಾಕಿದ ಮೇಲೆ ಒಳ್ಳೆ ಸ್ವಲ್ಪ ಕುದಿ ಬರಬೇಕು. ಕುದಿ ಬರುವಾಗ ತೆಂಗಿನ ಹಾಲು ಹಾಕಿದರೆ ಆಯಿತು. ಈಗ ಇದನ್ನು ಸ್ವಲ್ಪ ಮುಚ್ಚಿಡಬೇಕು. ಈಗ ಇದನ್ನು ಸ್ವಲ್ಪ ಮುಚ್ಚಿಡಿ. ಒಳ್ಳೆ ಕುದಿ ಬರುವಾಗ ತೆಂಗಿನ ಹಾಲು ಹಾಕಿದರೆ ಆಯಿತು. ನೋಡಿ, ಒಳ್ಳೆ ಈಗ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಕುದಿ ಬರುವಾಗ ಕುದಿ ಬರುವಾಗ ತೆಂಗಿನ ಹಾಲು ಹಾಕಿಕೊಳ್ತಿದ್ದೇನೆ. ಇದು ದಪ್ಪ ಹಾಲು ಹಾಕಿಕೊಳ್ಳಿ. ತೆಳುವು ಹಾಲು ಹಾಕಿದರೆ ಮತ್ತು ತೆಳುವು ಆಗ್ತದೆ ಸಾರು. ತುಂಬ ತೆಳುವಾಗಿದ್ರೂ ಟೇಸ್ಟ್ ಒಳ್ಳೆಯದಾಗಿರುವುದಿಲ್ಲ. ಸ್ವಲ್ಪ ದಪ್ಪವಾಗಿದ್ದರೆ ಟೇಸ್ಟ್ ಒಳ್ಳೆಯದಾಗೋದು ಮೀನು ಸಾರು. ಹೀಗೆ ಈಗ ಒಳ್ಳೆ ಕುದಿ ಬರಲಿ. ಮಸಾಲೆ ಒಟ್ಟಿಗೆ ಎಲ್ಲ ಹಾಕಿದ್ದೇನೆ. ಈಗ ತೆಂಗಿನ ಹಾಲು ಹಾಕಿದ್ದೇನೆ, ಅದರೊಟ್ಟಿಗೆ ಬೇಯಲಿ. ಬೇಕಾದರೆ ರುಚಿ ನೋಡಿ ರುಚಿ ನೋಡಿ ಈಗ ಇದನ್ನು ಮುಚ್ಚಿಡಿ. ಒಳ್ಳೆ ಕುದಿ ಬರಲಿ, ಅದರೊಟ್ಟಿಗೆ ಬೇಯಲಿ.
ಈಗ ನೋಡಿ, ಸ್ವಲ್ಪ ಹೊತ್ತಾಗಿದೆ. ಹಾಕಬೇಕು ಅಂತಿಲ್ಲ, ಒಂದು ಸಲ ಒಂದು ಎರಡು ಸಲ ಸ್ಪೂನ್ ಹಾಕಿದರೆ ಸಾಕು, ತುಂಬ ಹೊತ್ತು ಹಾಕಬೇಕಿಲ್ಲ. ಮತ್ತು ಈಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಉಂಟಾ ಬೇಕಾ ಅಂತೇಳಿ. ಮತ್ತು ಇದನ್ನು ಸ್ವಲ್ಪ ಬೇಕಾದರೆ ಮುಚ್ಚಿಟ್ಟುಕೊಳ್ಳಿ. ಇವಾಗ ರೆಡಿಯಾಗಿದೆ, ಸಾಕು. ಮೀನು ಹಾಕಿದ ಮೇಲೆ ಒಂದು ಐದಾರು ನಿಮಿಷವರೆಗೆ ಬೆಂದರೆ ಸಾಕು, ತುಂಬ ಹೊತ್ತು ಬೇಯಬೇಕು ಅಂತಿಲ್ಲ. ಈಗ ಮಸಾಲೆ ಒಟ್ಟಿಗೆ ಒಳ್ಳೆ ಬೆಂದಿದೆ, ಸಾಕು. ತುಂಬ ಹೊತ್ತು ಬೇಗ ಬೇಯ್ತದೆ ಮೀನು. ಈಗ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಇವಾಗ ಬಂಗುಡೆ ಮೀನಿನ ಸಾರು, ಟೇಸ್ಟ್ ಆಗಿರುವಂಥ ಬಂಗುಡೆ ಮೀನಿನ ಸಾರು ರೆಡಿಯಾಗಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಬಂಗುಡೆ ಮೀನಿನ ಸಾರು, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.